Audio Jungle.
ನೇತ್ರದಾನದ ಬಗ್ಗೆ ಜನರಲ್ಲಿ ಇರ್ತಕ್ಕಂಥ ಅಡೆತಡೆಗಳು ಹಾಗೂ ಅದರ ತೊಂದರೆಗಳ ಬಗ್ಗೆ ರಾಜಾಜಿನಗರದಲ್ಲಿರುವ ಡಾಕ್ಟರ್ I ಆಸ್ಪತ್ರೆಯಿಂದ ಒಂದು ವಾಕಥಾನನ್ನು ನಡೆಸಲಾಯಿತು. ಈ ವೇಳೆಯಲ್ಲಿ ನೇತ್ರದಾನದ ಅರಿವು ಹಾಗೂ ಅದರಲ್ಲಿ ಜನರ ಜನರಲ್ಲಿರ್ತಕ್ಕಂಥ ಅಡೆತಡೆಗಳನ್ನು ಹೇಗೆ ನಿವಾರಿಸಬೇಕು, ಕಣ್ಣು ದಾನದಿಂದ ಎಷ್ಟು ಜನರಿಗೆ ಉಪಯೋಗ ಆಗುತ್ತದೆ, ಅದರ ಮಹತ್ವ ಏನು ಎಂಬುದರ ಬಗ್ಗೆ ಕೂಲಂಕುಷವಾಗಿ ಈ ಒಂದು ನೇತ್ರದಾನದ ಬಗ್ಗೆ ಜನರಲ್ಲಿರ್ತಕ್ಕಂಥ ಮೂಢನಂಬಿಕೆ ಮೌಢ್ಯಗಳನ್ನು ಹೇಗೆ ತೊಲಗಿಸಬೇಕು, ಸಮಾಜದ ಶಕ್ತಿಯಾಗಿ ಹೇಗೆ ಬೆಳೆಯಬೇಕು ಎಂಬುದರ ಬಗ್ಗೆ ಡಾಕ್ಟರ್ I ಆಸ್ಪತ್ರೆಯವರು ಸಾಕಷ್ಟು ವಿಚಾರಗಳನ್ನು ಮುಂದಿಟ್ಟುಕೊಂಡು ಈ ಒಂದು ಜನರಿಗೆ ಅರಿವು ಮೂಡಿಸುವ ವಾಕಥಾನನ್ನು ಮಾಡಿದರು. ಇದರಲ್ಲಿ ಸಾಕಷ್ಟು ವೈದ್ಯರು, ಸಿಬ್ಬಂದಿ ವರ್ಗದವರು ಇದರಲ್ಲಿ ಭಾಗಿಯಾಗಿ ಜನರಿಗೆ ಅರಿವು ಮೂಡಿಸುವಂತಹ ಕೆಲಸವನ್ನು ಮಾಡಿದರು. ಈ ಬಗ್ಗೆ, ಅಂದರೆ ಐ ಡೊನೇಷನ್ ಬಗ್ಗೆ ಡಾಕ್ಟರ್ I ಆಸ್ಪತ್ರೆಯ ವೈದ್ಯರು ಸಾಕಷ್ಟು ಮಾಹಿತಿಯನ್ನು ಹಂಚಿಕೊಂಡು ಇದರ ಬಗ್ಗೆ ಮಹತ್ವವನ್ನು ಸಹ ನೀಡಿದರು.
ನೋಡೋದ್ರಿಂದ ಮಯೋಪಿಕ್ ಪವರ್ ಅಥವಾ ಮೈನಸ್ ಪವರ್ ಬರೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಇದು ತುಂಬ common problem. So glass number ಜಾಸ್ತಿ ಹಾಕೋದು, ಗ್ಲಾಸಸ್ ಮೇಲೆ ಡಿಪೆಂಡೆನ್ಸಿ ಬರೋದು ತುಂಬ ಕಾಮನ್ ಆಗಿದೆ. ಅದರಿಂದಲೇ ಕಣ್ಣೊಳಗೆ ಡ್ರೈನೆಸ್ ಪ್ರಾಬ್ಲಮ್ಮು, ಅಲರ್ಜಿ ಪ್ರಾಬ್ಲಮ್ ಕೂಡ ಆಗುತ್ತೆ. ಇದರಿಂದ ಕಣ್ಣು ಜಾಸ್ತಿ ಉಜ್ಕೊಳ್ಳೋದು ಅದೆಲ್ಲ ಸ್ಟಾರ್ಟ್ ಮಾಡ್ತಾರೆ. ಇದರಿಂದ ಅಗೇನ್ ಕರಿಗುಡ್ಡೆ ಮೇಲೆ ವೀಕ್ನೆಸ್ ಅವೆಲ್ಲ ಪ್ರಾಬ್ಲಮ್. ನಾವು ರುಟೀನ್ ಆಗಿ ಪೇಷಂಟ್ಸ್ ನೋಡೋದ್ರಲ್ಲಿ almost twenty five to thirty percent of the ಚಿಲ್ಡ್ರನಲ್ಲಿ glass power ಆಗಲೇ ಬಂದ್ಬಿಟ್ಟಿದೆ. ಮುಂಚೆ ಎಲ್ಲ ತುಂಬ ಕಮ್ಮಿ ಇರೋದು, ಇವಾಗ ಬರ್- ಬರ್ತಾ ಬರ್ತಾ ಅದು ಜಾಸ್ತಿ ಆಗುತ್ತೆ. ಅಲ್ಲ, ಜಾಸ್ತಿ ಪವರ್. ಸಣ್ಣ ಪವರ್ ಅಂದರೆ ಒಂದ್ಕಿಂತ ಕೆಳಗಿತ್ತು ಅಂದರೆ ಸಣ್ಣ ಪವರ್ ಅಂತ ಹೇಳ್ತೀವಿ. ಅದು ಬರೀ ಆ, ಬೇಕಿರೋ ಟೈಮಲ್ಲಿ ಹಾಕಿದ್ರೆ ಸಾಕು ಅಂತ ಹೇಳ್ತೀವಿ. ಬಟ್ ಒಂದ್ಗಿಂತ ಜಾಸ್ತಿ ಹೋಯ್ತು ಅಂದರೆ ರೆಗ್ಯುಲರ್ ಯೂಸೇಜ್ ಯಾವಾಗಲೂ ಹಾಕಬೇಕು. ಸತ್ತ ಒಂದು ಆರು ಗಂಟೆ ಒಳಗೆ ಮಾಡಿದ್ರೆ ನಮಗೆ ಯೂಸ್ಫುಲ್ ಇರುತ್ತೆ. ಸೊ ಅಲ್ಲಿವರೆಗೂ ಅದು I vitality maintain ಆಗುತ್ತೆ.
ವ್ಯಕ್ತಿಯಿಂದ ನಾಲ್ಕು ಜನಕ್ಕೆ ದೃಷ್ಟಿ ಬರುವಂಥ ಸಾಧ್ಯತೆಗಳಿರುತ್ತೆ. ಸೊ ಒಂದು ಕರೆಗುಡ್ಡೆಯಿಂದ ಇಬ್ಬರು ಪೇಷಂಟ್ಗೆ ಸ್ಕ್ರೀನ್ ಟೈಮ್ ಸ್ವಲ್ಪ ಕಮ್ಮಿ ಮಾಡ್ಕೊಬೇಕು. ಫುಡ್ ಹ್ಯಾಬಿಟ್ಸ್ ಚೆನ್ನಾಗಿರಬೇಕು. Exercise and food is very important. And every day ನಿಮ್ಮ ಸ್ಕ್ರೀನ್ ಟೈಮ್ನು ಮಾನಿಟರ್ ಮಾಡ್ತಾ ಇರಬೇಕಾಗುತ್ತೆ. ಡ್ರೈನೆಸ್ ಆಗ್ದಂಗೆ ನೋಡ್ಕೊಬೇಕಾಗುತ್ತೆ. ಮನೆಗೆ ಇನ್ ಕೇಸು ಈಗ ಐ ಟಿಲಿ ವರ್ಕ್ ಮಾಡ್ತಿದ್ದೀರಾ, ಸಿಸ್ಟಮ್ ಎಲ್ಲ ಜಾಸ್ತಿ ಅವರ್ಗಟ್ಟಲೆ ಯೂಸ್ ಮಾಡ್ತಿದ್ದೀರಾ ಅಂದರೆ, ಮನೆಗೆ ಬಂದಮೇಲೆ ಒಂದು ಸ್ವಲ್ಪ ಬಿಸಿ ಶಾಖ ಥರ ಮಾಡ್ಕೊಳ್ಳಿ. ಸೊ ಬಿಸಿನೀರಲ್ಲಿ ಬಟ್ಟೆ ಇಟ್ಬಿಟ್ಟು ಒಂದು ಸ್ವಲ್ಪ ಮಸಾಜ್ ಥರ ಮಾಡ್ಕೊಳ್ಳಿ. ಅದರಿಂದ ಕೂಡ ಕಣ್ಣು ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ಅದಿಲ್ಲದೆ ಮಾಯ್ಶ್ಚರೈಸರ್ ಡ್ರಾಪ್ಸ್ ಬರುತ್ತೆ. ಇವೆಲ್ಲ harmless drops, basically artificial tears ಥರ. ಇದು ಕೂಡ ಉಪಯೋಗಿಸ್ಕೊಬೋದು. ಅವರ ಕೋಆಪ್ರೇಷನಿಂದ ಸ್ಟೂಡೆಂಟ್ಸ್ನೆಲ್ಲರೂ ವಾಕಥಾನ್ ಮೂಲಕ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಸೊ ಅವರು ಸ್ಪೆಸಿಫಿಕ್ ರೂಟಲ್ಲಿ ಅದು ವಾಕ್ ಮಾಡಿ ಜನರಲ್ ಪಾಪ್ಯುಲೇಷನ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಡೊನೇಷನ್ ಮಾಡೋದ್ರಿಂದ ಏನೇನು ಉಪಯೋಗಗಳಿದೆ, ಅದರಿಂದ ಯಾರ್ಯಾರಿಗೆ ಅನುಕೂಲ ಆಗುತ್ತೆ, ಮಿಸ್ಕನ್ಸೆಪ್ಷನ್ಸ್ ಏನು, ಕೆಲವ್ರಿಗೆ ಸುಮಾರು ಮಿಸ್ಕನ್ಸೆಪ್ಷನ್ಸ್ಗಳಿದೆ. ಐ ಡೊನೇಷನ್ ಮಾಡೋದು ಕಷ್ಟ, ಅದರಿಂದ ತೊಂದರೆಗಳಾಗುತ್ತೆ ಅಥವಾ ರಿಲೀಜಿಯಸ್ ಬಿಲೀಫ್ಸ್ ಅಫೆಕ್ಟ್ ಆಗುತ್ತೆ ಅಂತ. ಅದನ್ನೆಲ್ಲ ನಾವು ಮಿಸ್ಕನ್ಸೆಪ್ಷನ್ನ ಕ್ಲಿಯರ್ ಮಾಡ್ತೀವಿ. Seenappa, consultant surgeon, phaco and retina, Agarwal Eye Hospital, Rajajinagar.